ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Friends, ಇವತ್ತು ನಾವು ಬಳಸುವಂಥ ಉಪ್ಪು ಎಷ್ಟು ಸೇಫು, ಯಾವ ಉಪ್ಪು ತುಂಬಾ ಒಳ್ಳೆಯದು, ಹಿಮಾಲಯ ಪಿಂಕ್ ಸಾಲ್ಟ್ ಒಳ್ಳೆಯದಾ, ಹಾಗೆ ಸಮುದ್ರದಲ್ಲಿ ಸಿಗುವಂತಹ ಸಾಲ್ಟ್ ಒಳ್ಳೆಯದಾ, ಹಾಗೆ ನಮ್ಮ ಟೇಬಲ್ ಸಾಲ್ಟ್ ಅಂದರೆ ಪುಡಿ ಉಪ್ಪು ಅಂತ ಹೇಳ್ತೇವಲ್ಲ ಅದು ಒಳ್ಳೆಯದಾ, ಬನ್ನಿ ನೋಡುವ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ ಅವರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸೊ ಹಳ್ಳಿಗಳಲ್ಲಿ ಪಿಂಕ್ ಸಾಲ್ಟು, ಆ ಸಾಲ್ಟು, ಈ ಸಾಲ್ಟ್ ಅಂತ ನೋಡ್ಲಿಕ್ಕೆ ಹೋಗೋದಿಲ್ಲ. ಅವ್ರು ಬಳಸೋದು ರಾಕ್ ಸಾಲ್ಟ್ ಅಥವಾ ಸಮುದ್ರದಲ್ಲಿ ಸಿಗುವಂತಹ ಸಾಲ್ಟ್ ಅಂತಲೇ ಹೇಳ್ಬೋದು. ಹಾಗೆಯೇ ಪುಡಿ ಉಪ್ಪನ್ನು ಕೂಡ ಬಳಸ್ತಾರೆ. ಇವಾಗ ಇನ್ನು ಸ್ವಲ್ಪ ಎಜುಕೇಟೆಡ್ ಪೀಪಲ್ ಇರ್ಬೋದು ಅಥವಾ ಸಿಟಿಲಿರುವಂತಹ ಜನಗಳೆಲ್ಲ ಪಿಂಕ್ ಸಾಲ್ಟ್ಗೆ ಶಿಫ್ಟ್ ಆಗಿದ್ದಾರೆ ಅಲ್ವಾ? ಇದು ಒಳ್ಳೇದಾ? ಎಸ್, ಪಿಂಕ್ ಸಾಲ್ಟ್ ಅಫ್ಕೋರ್ಸ್ ಒಳ್ಳೇದು. ಕನ್ನಡದಲ್ಲಿ ಸೈಂಗಮ ಲವಣ ಅಂತ ಹೇಳ್ತಾರೆ. ನೀವು ಯಾವುದೇ ಆಯುರ್ವೇದಿಕ್ ಡಾಕ್ಟರ್ ಆಗ್ಬೋದು, ಯಾರೇ ಇರ್ಬೋದು, ನೀವು ಬಳಸಿ ಸೈಂಗಮ ಲವಣ ಅಂತಾನೂ ಹೇಳ್ತಾರೆ. ನಾವು ಪಿಂಕ್ ಸಾಲ್ಟ್ ಬಳಸೋದ್ರಿಂದ ನಮ್ಮ ಬಾಡಿಯಲ್ಲಿ pH level ಕೂಡ ಮೇಂಟೈನ್ ಆಗ್ತದೆ. ಸೈಂಧವ ಲವಣ ಅಥವಾ ಈ himalayan ರಾಕ್ ಸಾಲ್ಟ್ ನಮ್ಗೆ ಎಲ್ಲಿ ಸಿಗ್ತದೆ? ನಾನು ಚಿಕ್ಕವರುವಾಗ ಅನ್ಕೊಂಡಿದ್ದೆ ಹಿಮಾಲಯ ಸಾಲ್ಟ್ ಅಂದ್ರೆ ಆ ಕಂಪನಿ ಹೆಸರಿರ್ಬೇಕು himalayan ಸಾಲ್ಟ್ ಅಂತ. ಬಟ್ ಹಿಮಾಲಯ ಸಾಲ್ಟ್ ಅಂದ್ರೆ ಹಿಮಾಲಯದಲ್ಲಿ ಆಗುವಂತಹ ಸಾಲ್ಟ್ ಅಂತ ಹೇಳ್ಬೋದು. ಸೊ ನೀವು ಕೂಡ ಹಾಗೆ ಅನ್ಕೊಂಡಿದ್ರೆ ಕಮೆಂಟ್ ಮಾಡಿ ತಿಳಿಸಿ. himalayan ಸಾಲ್ಟ್ ಇದೆಯಲ್ಲ, ಇದು ನ್ಯಾಚುರಲ್ ಸಾಲ್ಟ್. ಇಲ್ಲಿ ಯಾವುದೇ ಪ್ರೊಸೆಸಿಂಗ್ ಇರುವುದಿಲ್ಲ, ಏನಿಲ್ಲ, ಡೈರೆಕ್ಟ್ ಆಗಿ ನಮಗೆ ನೇಚರಿನ ಸಿಗುವಂಥದ್ದು. ಇದು ಸಿಗುವಂಥದ್ದು pakisthan ದಲ್ಲಿ, pakisthan ದ ಸೌತ್ himalayan ರೇಂಜಲ್ಲಿ ಕಲ್ಲು ಬಂಡೆಗಳನ್ನು ಕೊರೆದು ಅಲ್ಲಿಂದ ಸಿಗುವಂತಹ ಒಂದು ಸಾಲ್ಟ್ ಅಂತಾನೆ ಹೇಳ್ಬೋದು. ಹೇಗೆ ತೆಗಿತಾರೆ ಅಂದ್ರೆ ಮೈನಿಂಗ್ ಅಥವಾ ಗಣಿಗಾರಿಕೆ ಅಂತ ಹೇಳ್ತಾರಲ್ಲ, ಗಣಿಗಾರಿಕೆಯ ಮುಖಾಂತರ himalayan ಸಾಲ್ಟ್ ಅನ್ನು ತೆಗಿತಾರೆ. ಇದರಲ್ಲಿ ಸಾಕಷ್ಟು ಮಿನರಲ್ಸ್ ಇರ್ತದೆ. ಮಿನರಲ್ಸ್ ಅಂದ್ರೆ ಈಗ ಕ್ಯಾಲ್ಸಿಯಂ ಇರ್ಬೋದು, ಹಾಗೆ ಮ್ಯಾಗ್ನೀಷಿಯಂ ಇರ್ಬೋದು, ಸ್ವಲ್ಪ ಲೈಟ್ ಆಗಿ ಸೋಡಿಯಂ ಕೂಡ ಇರ್ತದೆ. ಸೊ ಈ ತರ ಮಿನರಲ್ಸ್ ಕೂಡ ಇರುವಂಥದ್ದು. ಇದು ತುಂಬಾನೇ ನಮ್ಮ ಆರೋಗ್ಯಕ್ಕೆ ಅಂತೂ ತುಂಬಾನೇ ಬೆಸ್ಟ್ ಅಂತ ಹೇಳ್ಬೋದು. ಎಲ್ಲಿಯೂ ಪ್ರೊಸೆಸಿಂಗ್ ಇರುವುದಿಲ್ಲ, ಜಸ್ಟ್ ಕಲ್ಲನ್ನು ತಗೊಂಡ್ಬರ್ತಾರೆ, ಪೀಸ್ ಪೀಸ್ ಮಾಡ್ತಾರೆ, ಸೊ ಅಷ್ಟೇ ಇರುತ್ತೆ. ಆದ್ರೆ ಇದರಲ್ಲಿ ಒಂದು ಡ್ರಾಬ್ಯಾಕ್ ಇದೆ. ಇದು ಬಳಸೋದ್ರಿಂದ ನಮ್ಮಲ್ಲಿ ಅಯೋಡಿನ್ ಕೊರತೆ ಆಗ್ಬೋದು. ಸೊ ಅಯೋಡಿನ್ ಇರೋದು ಪುಡಿ ಉಪ್ಪಲ್ಲಿ. ಇವಾಗ ಕಲ್ಲುಪ್ಪಲ್ಲಿ ಕೂಡ ಬರ್ತಾ ಇದೆ, ರಿಫೈನ್ಡ್ ಕಲ್ಲುಪ್ಪು ಕೂಡ ಬರ್ತಾ ಇದೆ, ಅದರಲ್ಲಿ ಇರುತ್ತೆ. ಪಿಂಕ್ ಸಾಲ್ಟ್ ಬಳಸೋದ್ರಿಂದ ನಮಗೆ ಅಯೋಡಿನ್ ಡಿಫಿಷಿಯನ್ಸ್ ಆಗಿ ಥೈರಾಯ್ಡ್ ಪ್ರಾಬ್ಲಮ್ ಎಲ್ಲ ಬರುವ ಲಕ್ಷಣಗಳು ತುಂಬಾನೇ ಜಾಸ್ತಿ ಇದೆ. ಹಾಗಾಗಿ ಪ್ರತಿದಿನ ನಾವು ಪಿಂಕ್ ಸಾಲ್ಟ್ ಬಳಸೋದು ತುಂಬಾನೇ ಡೇಂಜರ್ ಅಂತಾನೂ ಹೇಳ್ಬೋದು. 1984ರ ಮುಂಚೆ ತುಂಬಾ ಜನಗಳಿಗೆ, ಮಕ್ಕಳಿಗೆಲ್ಲ ಅಯೋಡಿನ್ ಡಿಫಿಷಿಯನ್ಸಿ ಶುರು ಆಯಿತು. ಸೊ ಥೈರಾಯ್ಡ್ ಫಂಕ್ಷನಲ್ಲೆಲ್ಲ ತುಂಬ ವ್ಯತ್ಯಾಸ ಆಯಿತು. ಆ ಟೈಮಲ್ಲಿ ಗೌರ್ಮೆಂಟ್ ಡಿಸಿಷನ್ ತಗೊಳ್ತದೆ, ಅಯೋಡಿನನ್ನು ಹಾಕಬೇಕು ಸಾಲ್ಟಲ್ಲಿ ಅಂತ. ಮಕ್ಕಳವರಿಂದ ಹಿಡಿದು ದೊಡ್ಡವರ ತನಕನೂ ಈ ಥರ ಥೈರಾಯ್ಡ್ ಗ್ಲ್ಯಾಂಡಲ್ಲಿ ಪ್ರಾಬ್ಲಮ್ ಎಲ್ಲ ಶುರು ಆಗಿ ತುಂಬಾ ಪ್ರಾಬ್ಲಮ್ ಆಗಿತ್ತು. ಮಕ್ಕಳ ಹೊಟ್ಟೆಗಳು ಕೂಡ ಈ ಥರ ಇರ್ತಾ ಇತ್ತು.
ಮಕ್ಕಳ ಬೆಳವಣಿಗೆಯಲ್ಲೂ ಕೂಡ ಕುಂಠಿತ ಆಗ್ತಾ ಇತ್ತು, ಮಕ್ಕಳ IQ level ಕೂಡ ಕಡಿಮೆ ಆಗ್ತಾ ಇತ್ತು. ಹೀಗೆ ಹಲವಾರು ಸಮಸ್ಯೆಗಳನ್ನ ಎದುರಿಸಬೇಕಿತ್ತು. ನೀವು ನೋಡ್ಬೋದು, ಹಳ್ಳಿಗಳಲ್ಲಿ ವಯಸ್ಸಾದವರು ಈ ತರ ಕುತ್ತಿಗೆಯಲ್ಲಿ ಈ ತರ ಒಂದು ಗಂಟು ನೇಲ್ತಾ ಇರ್ತದೆ. ನಾನು ಕೂಡ ನೋಡಿದ್ದೆ. ಇದೆಲ್ಲ ಅಯೋಡಿನ್ ಡಿಫಿಷಿಯನ್ಸಿಯಿಂದ ಆಗೋದು. ಒಂಥರ ಮಕ್ಕಳೆಲ್ಲ ಅಬ್ನಾರ್ಮಲ್ ಆಗಿರ್ತಾ ಇದ್ರು. ಸೊ ಅದಾದ್ಮೇಲೆ ಗೌರ್ಮೆಂಟ್ ಡಿಸಿಷನ್ ತಗೊಂಡಿದ್ದು. ಇನ್ನು ಸಮುದ್ರದಿಂದ ಸಿಗುವಂತಹ ಸಾಲ್ಟ್, ಕಲ್ಲು ಉಪ್ಪು ಅಂತ ಹೇಳ್ತಾರೆ. ಈಗ ಹಳ್ಳಿಗಳಲ್ಲೆಲ್ಲ ಅದೇ ಬಳಸ್ತಾರೆ, gokarna ದಲ್ಲಿ ಕೂಡ ಅದೇ ಉಪ್ಪನ್ನು ತಯಾರು ಮಾಡ್ತಾರೆ. ಈ ಉಪ್ಪಲ್ಲಿ ಏನಿದೆ, ಸೇಮ್ ಈ ಉಪ್ಪಲ್ಲೂ ಕೂಡ ನಮ್ಮ ಸೈಂಧವ ಲವಣ ಅಂತ ಹೇಳ್ತಾರೆ, ಅದರಲ್ಲಿರುವಂಥದ್ದೇ ಮಿನರಲ್ಸ್ ಇರ್ತದೆ. ಮಿನರಲ್ಸ್ ಅಲ್ಲೆಲ್ಲ ಸ್ವಲ್ಪ ವ್ಯತ್ಯಾಸ ಇರ್ಬೋದು ಸೈಂಧವ ಲವಣಕ್ಕೂ ಇದಕ್ಕೂ. ಬಟ್ ಇದರಲ್ಲೂ ಕೂಡ ಅಯೋಡಿನ್ ಇರುವುದಿಲ್ಲ. ಇದನ್ನು ಹೇಗೆ ಪ್ರೊಸೆಸ್ ಮಾಡ್ತಾರೆ ಅಂದ್ರೆ, ಸಮುದ್ರ ನೀರನ್ನ ಗದ್ದೆಗೆ ತಂದು ಹಾಕಿ, ನಿಮ್ಗೆಲ್ಲ ಗೊತ್ತಿರ್ಬೋದು. ಸೊ ಆ ತರ ಮಾಡ್ತಾರೆ. ಸೊ ಇದು ಕೂಡ ಒಳ್ಳೇದು. ಬಟ್ ಇವಾಗ ರಿಸರ್ಚ್ ಪ್ರಕಾರ ಸಮುದ್ರದ ನೀರಲ್ಲಿ ಮೈಕ್ರೋ ಪ್ಲಾಸ್ಟಿಕ್ ಪತ್ತೆಯಾಗಿದೆ ಅಂತೆ. ಸೊ ಹಾಗಾಗಿ ಅದು ಕೂಡ ಸೇಫ್ ಅಲ್ಲ ಅಂತ ಹೇಳ್ತಾರೆ, ಆ ನೀರನ್ನು ತಂದು ಪ್ರೊಸೆಸ್ ಮಾಡೋದು. ಅದಕ್ಕಿಂತ Himalayan salt the best ಅಂತ ಹೇಳ್ಬೋದು. ಫುಲ್ ನ್ಯಾಚುರಲ್ ಆಗಿರ್ತದೆ, ಏನು ಪ್ರೊಸೆಸಿಂಗ್ ಇರೋದಿಲ್ಲ, ಏನಿಲ್ಲ. ಬಟ್ ಇದರಲ್ಲಿ ಇವಾಗ ಪ್ಲಾಸ್ಟಿಕ್ ಎಲ್ಲ ಎಲ್ಲೆಲ್ಲಿಂದ ಬಿಸಾಕ್ತಾರೆ, ಹಾಗಾಗಿ ಎಲ್ಲ ಸಮುದ್ರಕ್ಕೆ ಸೇರೋದ್ರಿಂದ ಮೈಕ್ರೋ ಪ್ಲಾಸ್ಟಿಕ್ ಕಂಟೆಂಟ್ ಸಮುದ್ರ ನೀರಲ್ಲಿ ಪತ್ತೆಯಾಗಿದೆ ಅಂತ ಆಗಿದೆ. ಸೊ ಹಾಗೆ ಅಷ್ಟೊಂದು ಸೇಫ್ ಅಲ್ಲ ಅಂತ ಕೂಡ ಹೇಳ್ತಾರೆ. ಸಮುದ್ರದ ಉಪ್ಪಲ್ಲೂ ಕೂಡ ನಮಗೆ ಮಿನರಲ್ಸ್ ಎಲ್ಲ ಸಿಗ್ತದೆ. ಲೈಟ್ ಸೋಡಿಯಂ ಇರ್ಬೋದು, ಹಾಗೆಯೇ ಕ್ಯಾಲ್ಸಿಯಂ ಇರ್ಬೋದು, ಹಾಗೆ ಜಿಂಕ್ ಇರ್ಬೋದು, ಮ್ಯಾಗ್ನೀಷಿಯಂ, ಫಾಸ್ಫರಸ್ ಅದೆಲ್ಲ ಅದರಲ್ಲಿ ಸಿಗ್ತದೆ. ಇದು ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ಇದರಲ್ಲೂ ಕೂಡ ಅಯೋಡಿನ್ ಇರೋದಿಲ್ಲ. ಸೊ ಇದನ್ನ ಡೈಲಿ ಯೂಸ್ ಮಾಡಿದ್ರೆ ಇದು ಕೂಡ ನಮಗೆ ಎಫೆಕ್ಟ್ ಆಗ್ತದೆ, ಥೈರಾಯ್ಡ್ ಅಂತಹ ಪ್ರಾಬ್ಲಮ್ ಕೂಡ ಬರ್ಬೋದು. ಓಕೆ, ಇನ್ನು ನಮ್ಮ ರಿಫೈನ್ಡ್ ಸಾಲ್ಟ್ ಅಥವಾ ನಮ್ಮ ಟೇಬಲ್ ಸಾಲ್ಟ್ ಅಥವಾ ಪುಡಿ ಉಪ್ಪು ಅಂತ ಹೇಳ್ಬೋದು. ಇದು ಸಾಮಾನ್ಯವಾಗಿ ಎಲ್ಲರೂ ಬಳಸುವಂಥದ್ದು. ಆಲ್ಮೋಸ್ಟ್ 99% ಜನ ಪುಡಿ ಉಪ್ಪನ್ನೇ ಬಳಸ್ತಾರೆ. ಸೊ ಈ ಪುಡಿ ಉಪ್ಪು ತುಂಬಾನೇ ಕೆಟ್ಟದಂತ ಹೇಳ್ತಾರೆ. ಈಗ ನೋಡಿ, ವೈಟ್ ಇರುವಂಥದ್ದು ಯಾವುದು ತಿನ್ನಬಾರ್ದು, ಉಪ್ಪು ಇರ್ಬೋದು, ಮೈದಾ ಇರ್ಬೋದು, ಸಕ್ಕರೆ ಇರ್ಬೋದು ಅಂತ ಹೇಳ್ತಾರೆ. ಸೊ ಹಾಗೆಯೇ ಈ ಉಪ್ಪಲ್ಲಿ ಕೂಡ ರಿಫೈನ್ಡ್ ಉಪ್ಪು ಅಂತ ಹೇಳ್ಬೋದು. ಈ ಉಪ್ಪು ಸೋಡಿಯಂ ಕ್ಲೋರೈಡಿಂದಲೇ ಮಾಡಿರೋದು. ಇದೊಂದು ಕೆಮಿಕಲ್ ಕಂಪೌಂಡ್ ಅಂತಲೂ ಹೇಳ್ಬೋದು. ಈ ಸೋಡಿಯಂ ಎಲ್ಲ ನಮಗೆ ಸೈಂಧವ ಲವಣ ಇರ್ಬೋದು ಅಥವಾ ಸಮುದ್ರದ ಉಪ್ಪು ಇರ್ಬೋದು, ಅದ್ರಲ್ಲಿ ನಮಗೆ ನ್ಯಾಚುರಲ್ ಆಗಿ ಸಿಗ್ತದೆ. ಬಟ್ ಇದ್ರಲ್ಲಿ ನಮಗೆ ಸಿಗೋದಿಲ್ಲ. ಇದಕ್ಕೆ ಅಯೋಡಿನ್ ಹಾಕಿರ್ತಾರೆ, ಹಾಗಾಗಿ ಇದು ನಮ್ಮ ದೇಹಕ್ಕೆ ಬೇಕೇ ಬೇಕು. ಓಕೆ, ಇವಾಗ ಯಾವ್ದಂತ ಸೆಲೆಕ್ಟ್ ಮಾಡೋದಪ್ಪ? ಪಿಂಕ್ ಸಾಲ್ಟ್ ಒಳ್ಳೇದು ಹೇಳ್ತಾರೆ, ಅಯೋಡಿನ್ ಇಲ್ಲ. ಸಮುದ್ರದ ಉಪ್ಪಲ್ಲಿ ಪ್ಲಾಸ್ಟಿಕ್ ಅಂಶ ಅಂತ ಹೇಳ್ತಾರೆ, ಅಥವಾ ಅದರಲ್ಲಿ ಕೂಡ ಅಯೋಡಿನ್ ಇಲ್ಲ ಅಂತ ಹೇಳ್ತಾರೆ. ಇನ್ನು ಈ ಉಪ್ಪು ಕೆಮಿಕಲ್ ಪ್ರಾಡಕ್ಟ್ ಅಂತ ಹೇಳ್ತಾರೆ. ಮತ್ತೆ ಯಾವ್ದಪ್ಪ ಬಳಸೋದು ಅಂತ ಅನ್ಸುತ್ತಲ್ವಾ? ಹೌದು, ಏನ್ ಮಾಡೋದು? ಇದಕ್ಕೆ ಪುಡಿ ಉಪ್ಪಿಗೆ ಬೇರೆ ಇದನ್ನು ಹಾಕ್ತಾರೆ. ಪುಡಿ ಉಪ್ಪು ಪುಡಿ ಪುಡಿ ಆಗಿರ್ಲಿಕ್ಕೆ, ಅದು ನೀರಿನ ಅಂಶ ಬಿಡುಗಡೆ ಮಾಡಬಾರ್ದು ಅಂತ ಅದಕ್ಕೆ ಆಂಟಿ ಕೇಕ್ ಏಜೆಂಟ್ ಕೂಡ ಹಾಕ್ತಾರೆ. ಇದೊಂದು ಸಿಲಿಕಾನ್ ಪ್ರಾಡಕ್ಟ್ ಇಂದ ಮಾಡುವಂಥದ್ದು. ಅಥವಾ ಕೆಲವುದ್ರಲ್ಲಿ ಅಕ್ಕಿ ಹುಡಿನ ಕೂಡ ಹಾಕ್ತಾರೆ. ಅದು ಪುಡಿ ಪುಡಿ ಪುಡಿಯಾಗಿ ಬರಬೇಕು, ಒಂದೊಂದೊಂದು ಅಂಟ್ಕೋಬಾರ್ದು, ಪೌಡರ್ ಆಗಿ ಬೀಳ್ಬೇಕು ಅಂತ. ಸೊ ಇದು ನಮ್ಮ ಖಾರ ಮಸಾಲೆಯಲ್ಲಿ ಕೂಡ ಹಾಕ್ತಾರೆ. ಖಾರ ಪುಡಿ ಇರ್ಬೋದು, ಯಾವುದೇ ಒಂದು ಫ್ಲೋರ್ ಐಟಮ್ ಅಂದ್ರೆ ಯಾವುದೇ ಹಿಟ್ಟುಗಳಲ್ಲಿ ಕೂಡ ಇದನ್ನ ಬಳಸ್ತಾರೆ.
ಸೇಫ್ ಅಂತ ಹೇಳ್ತಾರೆ.
ಆದ್ರೆ ನೀವು ಬಳಸಿ ಪಿಂಕ್ ಸಾಲ್ಟ್ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಪುಡಿ ಉಪ್ಪನ್ನು ಕೂಡ ಬಳಸ್ಕೋಬೇಕು.
So only the drawback is iodine ಇಲ್ಲ ಅಂತ. ಮತ್ತೆ ಬಳಸ್ಬೋದು. ನೀವು ಇದನ್ನ ಯಾವ ಥರ ಕನ್ಸ್ಯೂಮ್ ಮಾಡ್ಬೋದು ಅಂದರೆ, ನೀವು ಏನು ಮಾಡಿ ಅಂದರೆ, ಪಲ್ಯಗಳಿಗೆ ನೀವು ಇದೆಲ್ಲ ಸೈಂಧವ ಲವಣ ಎಲ್ಲ ಹಾಕ್ಲಿಕ್ಕೆ ಹೋದ್ರೆ ಸ್ವಲ್ಪ ಅದು ಬಾಯಿ ಸಿಕ್ಕದೆ, ಕೆಲವೊಮ್ಮೆ ಉಪ್ಪು ಕರಗೋದಿಲ್ಲ.
ಅದಕ್ಕೆ ನೀವು ಪುಡಿ ಉಪ್ಪನ್ನೇ ಬಳಸಿ.
ಕೆಮಿಕಲ್ ಉಪ್ಪನ್ನು ಬಳಸಬೇಕಾಗ್ತದೆ, ಯಾಕಂದರೆ ಅಯೋಡಿನ್ ಇದೆ ಇದರಲ್ಲಿ, ಅದಕ್ಕೋಸ್ಕರ. ಅದರಿಂದ ಸೈಡ್ ಎಫೆಕ್ಟ್ ಎಲ್ಲ ಆಗ್ತದಿಲ್ಲ ಅಂದರೆ. ಹಾಗೆಯೇ ನೀವು ಸಾರುಗಳಿಗೆಲ್ಲ ನೀವು ಸೈಂಧವ ಲವಣನೇ ಬಳಸಿ ಅಥವಾ himalayan ಪಿಂಕ್ ಸಾಲ್ಟನ್ನೇ ಬಳಸಿ. ಯಾಕಂದರೆ ನೀವು ಎರಡು ಥರನ ಕಂಬೈನ್ ಮಾಡಿ ತಿನ್ನೋದ್ರಿಂದ ನಿಮಗೆ ಒಳ್ಳೆ ಬೆನಿಫಿಟ್ಸ್ ಕೂಡ ಸಿಗ್ತದೆ. ಯಾಕಂದರೆ ನಾವು ಅದನ್ನು ಬರೀ ಅದನ್ನು ಬಳಸಲಿಕ್ಕೂ ಇಲ್ಲ, ಬರೀ ಇದನ್ನು ಬಳಸಲಿಕ್ಕೂ ಇಲ್ಲ, ಆ ಥರ ಆಗಿದೆ. ಸೊ ಅದಕ್ಕೆ ನೀವು ಎರಡು ಸಮ ಪ್ರಮಾಣದಲ್ಲಿ ಬಳಸಿ. ಈಗ ನೀವು ಪುಡಿ ಉಪ್ಪು ಅಂತ ಹೇಳ್ತೀವಲ್ಲ, ಅದನ್ನು ಜಾಸ್ತಿ ಬಳಸೋದ್ರಿಂದ ಹೈ ಬ್ಲಡ್ ಪ್ರೆಷರ್ ಎಲ್ಲ ಆಗ್ಬೋದು, BP ಎಲ್ಲ ಜಾಸ್ತಿ ಆಗ್ತದೆ. ಯಾಕಂದರೆ ಸೋಡಿಯಂ ಕಂಟೆಂಟ್ ಜಾಸ್ತಿ ಇರ್ತದೆ. ಸೋಡಿಯಂ 40% ಇದ್ದರೆ ಕ್ಲೋರೈಡ್ 60% ಅಷ್ಟು ಪುಡಿ ಉಪ್ಪಲ್ಲಿ ಇರ್ತದೆ. ಸೊ ಅದಕ್ಕೆ ನೀವು ಏನು ಮಾಡಿ ಅಂದರೆ, ಪಲ್ಯಗಳಿಗೆಲ್ಲ ಮಾತ್ರ ಪುಡಿ ಉಪ್ಪನ್ನು ಬಳಸಿ, ಆಮೇಲೆ ಬೇರೆ ಸಾರುಗಳಿಗೆಲ್ಲ ಇದನ್ನು ಬಳಸಿ. ನಾನು ಅದೇ ಥರ ಮಾಡ್ತೀನಿ ಆ್ಯಕ್ಚುಲಿ.
ನೀವು ಉಪ್ಪನ್ನು ತಗೋಬೇಕಾದ್ರೆ iodised salt ಅಂತ ಇದ್ದರೆ ಮಾತ್ರ ತಗೋಬೇಕು, ಇಲ್ಲಾಂದರೆ ತಗೋಬೇಡಿ.
ಸೊ ಹಾಗೆ ನೀವು ಬ್ಯಾಲೆನ್ಸ್ ಆಗಿ ಯೂಸ್ ಮಾಡಿದರೆ ಅಷ್ಟೊಂದು ಪ್ರಾಬ್ಲಮ್ ಆಗೋದಿಲ್ಲ ಅಂತ ಹೇಳ್ತಾ, ಈ ಮಾಹಿತಿ ನಿಮಗೆಲ್ಲ ಉಪಯುಕ್ತ ಆಯಿತು ಅಂತ ಅಂದ್ಕೊಳ್ತೀರಿ. ಉಪಯುಕ್ತ ಆಗಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.